ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಆ ವಾಹನದ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೋಡಿ, ಮೊಬೈಲ್ ರೇಟಲ್ಲಿ ಒಂದು ವಾಹನ ಮಾರಾಟಕ್ಕಿದೆ. ಅಂದರೆ ಅಷ್ಟು ಕಡಿಮೆ ರೇಟಲ್ಲಿ ಮಾರಾಟಕ್ಕಿದೆ. ಯಾರಾದರೂ ಖರೀದಿ ಮಾಡೋರು ಕೆಳಗಡೆ ನಂಬರ್ ಇರುತ್ತೆ, ಕಾಲ್ ಮಾಡಿ. ಅದೇ ರೀತಿ ಯೂಟ್ಯೂಬ್ ಹೋಗಿ ನಮ್ಮ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನೀವೇನಾದರೂ ಯಾವುದಾದ್ರೂ ವಾಹನವನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿದರೆ ಒಂದು ವಾಹನದ ಭಾವಚಿತ್ರ, ನಾಲ್ಕು ಭಾವಚಿತ್ರಗಳು ಹಾಗೂ ವಾಹನದ ಸಂಪೂರ್ಣ ಮಾಹಿತಿ ಹಾಗೂ ಮಾಲೀಕರ ವಿಳಾಸ, ವಾಹನದ ವಿಳಾಸವನ್ನು ನಮಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಚಾರ್ಜಸ್ ಇಲ್ಲದೆ ಫ್ರೀಯಾಗಿ ಒಂದು ಮಾರಾಟ ಮಾಡಿಸಿಕೊಡುವಂಥ ಪ್ರಯತ್ನ ಮಾಡುತ್ತೀವಿ. ಸ್ನೇಹಿತರೆ, ಇವತ್ತೊಂದು ಟೂ ವೀಲರ್ ಮಾರಾಟಕ್ಕೆ ಸಿದ್ಧವಾಗಿದೆ. ಇದು ಆ್ಯಕ್ಟಿವಾ ಹೋಂಡಾ ಹೋಂಡಾ ಕಂಪನಿಯ ಒಂದು ಟೂ ವೀಲರ್ ಆಗಿದೆ. ಇದೊಂದು ಪೆಟ್ರೋಲ್ ಇಂಜಿನ್ ಹೊಂದಿರುವ ಒಂದು ಸ್ಕೂಟರ್ ಆಗಿದೆ. ಇದು ಸಿಂಗಲ್ ಓನರ್ ಹೊಂದಿರುವ ಒಂದು ಟೂ ವೀಲರ್ ಆಗಿದೆ. ನೋಡಿ, ಯಾರಾದರೂ ಒಂದು ಟೂ ವೀಲರ್ ಹುಡುಕ್ತಾ ಇದ್ದರೆ ಒಂದು ಲೇಡೀಸ್ಗೆ, ಹಾಗೆ ಒಂದು ಲೋಕಲಲ್ಲಿ ಒಂದು ಮಾರ್ಕೆಟ್ ಪ್ಲೇಸಲ್ಲಿ ಸುತ್ತಾಡೋಕ್ಕೆ ಒಂದು ಚೆನ್ನಾಗಿರೋ ವಾಹನ ಇದಾಗಿದೆ. ನೋಡಿ, ಸಿಂಗಲ್ ಓನರ್ ಹೊಂದಿರುವ ಒಂದು ಕಂಡೀಷನಲ್ಲಿದೆ ಅಂತ ಹೇಳಿದ್ದಾರೆ. ಎಲ್ಲ ವರ್ಕ್ ಕೂಡ ಮಾಡಿದ್ದೀನಿ ಅಂತ ಹೇಳಿದರೆ. ಇದರ ಮಾಡೆಲ್ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೊಂದರ ಮಾಡೆಲ್ ಆಗಿದೆ. ನೋಡಿ, ಕೆ ರಿಜಿಸ್ಟ್ರೇಷನ್ ಹೊಂದಿರುವ ಗಾಡಿ ಇದಾಗಿದೆ. ಕೆ ಜೀರೋ ಒನ್ ಸ್ನೇಹಿತರೆ, ಸಿಂಗಲ್ ಓನರ್ ಗಾಡಿಯಾಗಿದೆ. ಕೆಳಗಡೆ ಟೈಟಲಲ್ಲಿ ಒಂದು ಮಾಲೀಕರ ನಂಬರ್ ಕೊಟ್ಟಿರ್ತೀನಿ. ಆ ಒಂದು ಮಾಲೀಕರ ನಂಬರ್ಗೆ ಕರೆ ಮಾಡಿ ಮಾತನಾಡಿ. ಇದರ ಒಂದು ಬೆಲೆ ನೋಡೋದಾದರೆ ಕೇವಲ ಒಂದು ಮೊಬೈಲ್ ಕೊಂಡುಕೊಳ್ಳುವ ರೇಟಲ್ಲಿದೆ. ಅದುವೇ ಒಂದು ಇಪ್ಪತ್ತೈದು ಸಾವಿರಲ್ಲಿ ಗಾಡಿಯನ್ನು ಮಾರ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು, ಫಸ್ಟ್ ಓನರ್ ಗಾಡಿ, ತೆಗೆದುಕೊಳ್ಳೋರು ಸೆಕೆಂಡ್ ಓನರ್ ಆಗುತ್ತಾರೆ. ನೋಡಿ, ಚೆನ್ನಾಗಿರುವ ಗಾಡಿ ಯಾರಿಗುಂಟು ಯಾರಿಗಿಲ್ಲ ಸ್ನೇಹಿತರೆ. ಇಂಥ ಒಂದು ಇಷ್ಟು ಕಡಿಮೆ ಬೆಲೆಯಲ್ಲಿ ಯಾರಿಗೂ ಒಂದು ವಾಹನ ಸಿಗಲ್ಲ. ಕೆಳಗಡೆ ನಂಬರ್ ಕೊಟ್ಟಿರ್ತೀವಿ, ಬೇಗ ಬೇಗ ಕರೆ ಮಾಡಿ. ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಒಂದು ಬಟನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು. ಹಾಗೆ ಬೆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಕಡಿಮೆ ಬಜೆಟಿನ ವಾಹನಗಳನ್ನು, ವಿಡಿಯೋಗಳನ್ನು ನೀವು ನೋಡಬಹುದು. ಹಾಗೆ ನಿಮ್ಮ ಸ್ನೇಹಿತರಿಗೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ. Thank you ಸ್ನೇಹಿತರೆ, ಸಪೋರ್ಟ್ ಮಾಡಿ.